ನಮಸ್ಕಾರ ಲಕ್ಕಣ್ಣರೇ, ನಮ್ಮ ಸಿದ್ಧಗಂಗೆ ಜಾತ್ರೆಗೆ ಬಂದಿದ್ದೀರಾ?
ಓ ನಮಸ್ತೆ ಸ್ವಾಮಿ. ಓ ಬಂದ್ಬಿಟ್ಟಿದ್ದೀನಿ ಸರ್, ವ್ಯಾಪಾರ ಮಾಡ್ತಾ ಇದ್ದೀನಿ.
ಏನು ವ್ಯಾಪಾರ ಮಾಡ್ತಾಯಿದ್ದೀರಾ?
ಇವರೇನು ಒಂದು ಲಕ್ಷ ಐದು ಸಾವಿರ ಹೇಳ್ತಾ ಇದ್ದೆ ಕರುಗಳನ್ನ.
ಯಾವ ಊರಣ್ಣ ನಿಮ್ಮದು?
ನಮ್ಮದು ಬೆಳ್ಳೂರು ಹತ್ರ ಚಕ್ಕನಹಳ್ಳಿ.
ಹಾಂ ಹಾಂ, ಬೆಳ್ಳೂರು ಹತ್ರನಾ?
ಹೌದು, ಅಲ್ಲಿ ಬೂಕ ಆಯ್ತು, ಈಗ ಬೂಗ ಮುಗೀತು, ಈಗ ಸಿದ್ಧಗಂಗೆಗೆ ಬಂದಿದ್ದೀವಿ.
ಅಲ್ಲಿ ಯಾವ ಜಾತ್ರೆ ನಡೀತಾವೆ ಈಗ? ಆಯ್ತಾ ಅದು? ಹಾಂ, ಸಿದ್ಧಗಂಗೆ ಬಂದಿದ್ದೀರಾ. ಎಷ್ಟು ಕರುಗಳು ಎಷ್ಟು ಎಷ್ಟು ಹೊಡಿತಾ ಇದ್ದೀರಾ?
ನಮ್ಮ ಒಂಬತ್ತು ಜೊತೆವೆ ಸರ್.
ಹೌದಾ?
ಹೌದು,
ಏಕ ಏಕ ಇರೋದು ನಮ್ಮದು
ಅವೆಲ್ಲ ಕರುಗಳೇ ನೀವು ವ್ಯಾಪಾರ ಯಾವಲ್ಲೂ?
ಯಾವಾಗಲೂ ಕರನೇ ಸರ್.
ಕುರುಗಳು ವ್ಯಾಪಾರ ನಾವು.
ಹೌದಾ?
ಹೌದು.
ಇದಾದ್ಮೇಲೆ ಯಾವ ಜಾತ್ರೆ?
ಇದಾದಮೇಲೆ ನೆಕ್ಸ್ಟು ಸುಗ್ನಹಳ್ಳಿ ಸೇರ್ತದೆ, ಅದಾದಮೇಲೆ ಚೋಳೂರು, ಲಾಸ್ಟು ಮಾಗಡಿ.
ಹಾಂ, ಮಾಗಡಿ.
ಮಾಗಡಿ ಬೇಬಿ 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 ಹೋಗ್ತೀವಿ.
ಬೇಬಿ ಬೇಬಿ ಆದಮೇಲೆ ನಾವು ಮಾಗಡಿಗೆ ಜಾಸ್ತಿ ಹಾಕೋದು,
ಹೋಗೋದು ಮಾಗಡಿ ಹೋಗ್ತೀವಿ, ಬೇಬಿ
ಹಾಂ
ಬೇಬಿಗೇನು ಹಾಕಲ್ಲ.
ನಡೀತೀವಿ, ಬೇಬಿಗೆ ಹಾಕಲ್ಲ.
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ,
ಹಂಗಾಗಿ ಅಲ್ಲಿ
Eight zero eight zero seven three one seven nine eight zero seven Mallesh ಅಂತ.
ಜೋರಾಗಿ ಹೇಳಿ. ನಿಮ್ಮ ಹೆಸರು?
ಮಲ್ಲೇಶ್
ಮಲ್ಲೇಶ್ ಅವರೇ. ಎಷ್ಟು ಹೇಳ್ತಾ ಇದ್ದೀರಿ ಇದಕ್ಕೆ?
ಇವಕ್ಕೆ ಒಂದು ಐದು ಹೇಳ್ತಾ ಇದ್ದೀವಿ ಸರ್.
ಹಾಂ, ಲಕ್ಕಣ್ಣವ್ರು ತಗೋಬೇಕಂತ ಹೇಳಿ ಸ್ವಲ್ಪ ವ್ಯಾಪಾರ ಮಾಡಿ.
ಹೇಳ್ತಾ ಇದ್ದೀವಿ, ಅವರು ಲೆಕ್ಕಾಚಾರವಾಗಿ ಕೇಳಿದ್ರೆ ಅಷ್ಟು ಕೊಡ್ತೀವಿ.
ಹಾಂ
ಲೆಕ್ಕಾಚಾರವಾಗಿ ಕೇಳ್ತೀವಿ, ನಿಮಗೆ ಲಕ್ಷಗಳು ಕೊಡಬೇಕು, ನಮಗೆ ಸಾವಿರಗಳು ಕೊಡ್ತಾರೆ. ನಾವೇನು ಮಾಡೋದು?
ಭಾಳಂಗೆ ಕೊಟ್ಟಿದ್ರು ಹೋಗಿ ಸರ್.
ಹಾಂ,
ಪದಾರ್ಥ ಪದಾರ್ಥ ನೋಡ್ತಾಳೆ,
ಸಾವಿರಗಳು ಕೊಡ್ಲಾ?
ಹೇಳಿ
ಸಾವಿರಗಳು ಕೊಡ್ತೀನಿ ನಾನು, ಲಕ್ಷಗಳು ಕೊಡಲ್ಲ.
ಲಕ್ಷಗಳು ಕೊಡಲ್ಲ ಅಂದ್ರೆ ಭಾಳ ಹಂಗಿದ್ರು ಕೊಟ್ಟರೆ ಈಸ್ಕೊತೀವಿ ಸರ್.
ಅಲ್ಲ, ಯಾಕೆಂದ್ರೆ ಜಾತ್ರೆ ಪದಾರ್ಥ ಏನು, ಇದೇನು
ಪದಾರ್ಥ ನೋಡಿ, ಪದಾರ್ಥ ನೋಡ್ಬಿಟ್ಟು
ಈಗ ನಮಗೂ
ಉಪ್ಪು ಖಾರ ಇದೆಯಾ?
ಪದಾರ್ಥ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡು ಸುಮ್ಮನೆ.
ನಮಗೂ ನಿಮಗೂ ಯಾರು ದುಡ್ಡು ಕೊಡಕ್ಕೆ ರೆಡಿ ಇಲ್ಲ, ಬರ್ಬೇಕು ತಗೋದು.
ಆ ಅಲ್ಲಲ್ಲ, ಅದು ಅದು ಉಪ್ಪು, ಅದು ಉಪ್ಪು, ಇದು ಖಾರ.
ಹಾ
ಇರ್ಲಿ ಇರ್ಲಿ, ಜೊತೆ ಸೇರಿದ್ಮೇಲೆ ಎರಡು ಉಪ್ಪು ಖಾರ, ಎರಡು ರುಚಿ ಬರಬೇಕು ಅಂದ್ರೆ ಉಪ್ಪು ಖಾರ ಇದ್ರೆ
ಹಾ, ಎರಡು ಉಪ್ಪು ಇರಬೇಕು, ಇದು ಅಥವಾ ಖಾರ ಇರಬೇಕು. ಹೇಳ್ರಿ ಯಜಮಾನ್ರೆ, ಹೇಳ್ರಿ.
ಹೇಳಿ. ಈಗ ತೊಂಬತ್ತೈದು ಸಾವಿರ ಕೊಡಿ ಸರ್.
ಅರವತ್ತು ಸಾವಿರ ಕೊಡ್ತೇವೆ.
ಅರವತ್ತಕ್ಕೂ ಬರಲ್ಲ ಬಿಡಿ ಸರ್.
ಅರವತ್ತಕ್ಕೆ ಅರವತ್ತಕ್ಕೆ ಬರಲ್ಲ ಅಂತೆ.
ಇದೇನು ಸರ್?
ಹಾಂ,
ಅರವತ್ತು ಸಾವಿರಕ್ಕೆ.
ಇವು ಪ್ಯೂರ್ ಹಳ್ಳಿಕಾರ ಆಗಿರೋದ್ರಿಂದ ನಾವು ಬೆಲೆ ಜಾಸ್ತಿ ಇವು.
ಹಾ ಹೌದು, ನಾವು ಅಮೃತ ಹಾಲು ಸಾಕ್ತೀವಿ, ಅಮೃತ ಹಾಲು ಸಾಕ್ತೀವಿ ನಾವು.
ಆ
ಆ ಪ್ರಚಾರ ಮಾಡಬೇಕು, ಬರೀ ಹಳ್ಳಿ ಕಾರ ಹಿಡ್ಕೊಂಡ್ರಂಗಲ್ಲ.
ಎಲ್ಲಿ ಹಳ್ಳಿಗಳ ಮೇಲೆ ತಗೊಬರ್ತೀರಾ?
ಹಳ್ಳಿಲಿ ತತ್ತೀವಿ ಸರ್, ಮಾಗಡಿ ಸುತ್ತು. ಮಾಗಡಿ ಹೌದು.
ಹೌದಾ? ಹಾಂ ಹಾಂ ಹಾಂ, ನಿಮ್ಮ ಎಲ್ಲಿದ್ದಾವೆ?
ಇಲ್ಲಿದೆ ಸ್ವಾಮಿ, ಬನ್ನಿ.
ನಡ್ರಿ ಹೋಗೋಣ ರೀ.
ಆಯ್ತಪ್ಪ.
ಲಕ್ಕಣ್ಣವ್ರು ಇದು ತೊಗೊಂಡಿದ್ದ ಇಲ್ಲಿ ಸಿದ್ಧಗಂಗಿನಲ್ಲಿ?
ಹೌದು ಸರ್, ಹೌದು ಸರ್, ಸಿದ್ಧಗಂಗೆ ನೀವು ಬೆಳಗ್ಗೆ ತಗೊಂಡೆ ಸರ್.
ಏನು ಇವತ್ತು ಬಂದು ಇವತ್ತೇ ತಗೊಬಿಟ್ರಾ? ಹೌದಾ?
ಯಾಕಂದರೆ ಯಾವುದೇ ಜಾತ್ರೆಗೆ ಬಂದ್ರೂ ಒಂದೊಂದು ತಗೋಬೇಕು.
ಹಾಂ, ಒಂದು ತಗೊಬೇಕು. ಹಾಂ,
ಯಾಕಂದ್ರೆ ಏನೂ ತಗೊಳ್ದೆ ಸುಮ್ಮನೆ ನೋಡ್ಕೊಂಡು ಬಂದು ಇಲ್ಲಿ ಕಡಲೆಪುರಿ ತಿನ್ನಕ್ಕೆ ಬಂದ್ಬಿಡ್ತಾ ಬಂದು ಬರ್ತಾರೆ ಅಂತ ಅಂದ್ಕೊಂಡ್ಬಿಡ್ತಾರೆ ಸ್ವಾಮಿ.
ಹಾಗೆ.
ಹಾಂ, ಅದರಿಂದ ನಾವು ಪ್ರಚಾರ ಮಾಡೋಂಥವ್ರು, ಹಳ್ಳಿ ಕಾರ್ ಸಾಕಂಥವ್ರಿಗೆ ಸಾಕ್ರಪ್ಪ ಅಂತ ಹೇಳೋದಕ್ಕೆ ಬರ್ತಾ ಇದ್ದೀನಿ ಸರ್.
ಹಾಂ, ಚೆನ್ನಾಗಿದೆ. ಹಾಂ, ಎಷ್ಟಾಯಿತು ಎಷ್ಟಾಯಿತು?
ಜಾಸ್ತಿ ಹಾಂ ಮೂವತ್ತ್ಮೂರು ಸಾವಿರ ಸರ್.
ಮೂವತ್ತ್ಮೂರು ತೊಗೊಂಡ್ರಿ. ಹಾಂ, ಚೆನ್ನಾಗಿದೆ. ಬಿತ್ತನೆಗೆ ಆಗುತ್ತಾ?
ಬಿತ್ತನೆಗೆ ಆಗ್ತದೆ ಸರ್.
ನೀವೆಲ್ಲ ಬಿತ್ತನೆಗೆ ಆಗಂತವೇ ತಗೊಳೋದು.
ಹೌದು ಸರ್.
ಹಾಂ, ಹಾಂ, ನಿಮ್ಮ ಸ್ನೇಹಿತರು ಚಪ್ರ ಎಲ್ಲ.
ಈಗ ನಮ್ಮ ಸ್ನೇಹಿತರು ಶೆಟ್ಟಳ್ಳಿ ಮುನ್ರಾಜ್ ಬಂದಿದ್ದಾರೆ,
ಹಾಂ, ಮುನ್ರಾಜ್ ಅಣ್ಣವ್ರು ಅವ್ರು ಬರ್ತಾ ಇರ್ತಾರೆ ಎಲ್ಲ ಜಾತ್ರೆಗೂ.
ಚರಣ್ ಬಂದಿದ್ದಾರೆ.
ಹಾಂ, ಮನೋಜ್ ಅಣ್ಣವ್ರೆ ಆರಾಮಿದ್ದೀರಾ?
ಸರ್ ನಮಸ್ಕಾರ. ಹಾಂ, ಆರಾಮಿದ್ದೀವಿ ಸರ್.
ಎಷ್ಟಲ್ಲೂ?
ಸರ್ ನಾಲ್ಕಲ್ಲಿ ಬಂದಿದ್ದಾವೆ.
ಹಾಂ, ಇದಾದಮೇಲೆ ಅವನಿಗೂ ಬರ್ತೀರಾ?
ಹಾಂ, ಅವನಿಗೆ ಬರ್ತೀವಿ ಸರ್.
ಅದೇ ಅದೇ. ಹಾಂ, ಇಲ್ಲೇನು ಹೇಳ್ತೀರಾ ವ್ಯಾಪಾರ ಇದು?
ಸರ್ ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಒಂದು ಅರವತ್ತು.
ಹಾಂ
ಹಾಂ ಹಾಂ ಹಾಂ. ಇವತ್ತು ಬಂದ್ರಾ?
ಹಾಂ, ಈಗ ತಾನೆ ಎಲ್ಲ ಒಂದು ಹಾಫ್ ಆನ್ ಅವರ್ ಆಯ್ತು.
ಹಾಂ, ಸ್ವಲ್ಪ ಹೊಸ ಜಾಗ ಅನಿಸುತ್ತೆ, ಸ್ವಲ್ಪ ಇನ್ನೂ ಸ್ಟ್ರೈನ್ ಆಗ್ಬಿಟ್ಟವೆ ಬಂದು.
ಹೊಸ ಜಾಗ, ನೀರು ಕುಡಿದಿಲ್ಲ, ಹ್ಞೂ, ಬೂಸಾನು ತಿಂತಾ ಇಲ್ಲ.
ಹಾಂ, ತುಂಬ ದೂರದಿಂದ ಬರ್ತೀರಲ್ಲ, ದೂರದಿಂದ ಬರ್ತಾವಲ್ಲ ಟೆಂಪೋದಲ್ಲಿ, ಸ್ಟ್ರೈನ್ ಆಗ್ಬಿಡ್ತದೆ.
ಹಾಂ ಸರ್, ಹೌದು ಸರ್, ದೂರದಿಂದ ಬರ್ತವೆ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
ಕೊಂಚ sir six three six one five three one nine five one.
ಹಾಂ, ಇದು ಅದು ಒಂಟಿನಾ?
ಹಾಂ, ನಮ್ಮದೇ ಸರ್ ಅದು ಬೀಜಕ್ಕರ.
ಬೀಜದ ಕರ. ನಿಮ್ಮ ಮನೆಗೆ ಯಾವಾಗಲೂ ಬೀಜದ ಕರ ಇರುತ್ತಾ?
ಹಾಂ, ಮತ್ತೆ ತಲ್ ಹಾಂ ಹಾಂ ಇರ್ತಾವೆ ಸರ್. ತಲ್ ತಲಕಾಯಿ ಬೆಟ್ಟದಲ್ಲಿ ತಗೊಂಡೆ ಇದನ್ನು.
ಅಲ್ಲ, ಹೌದಾ?
ಹಾಂ, ಐವತ್ತೆಂಟು ಸಾವಿರ ಆಯ್ತು ಸರ್.
ಐವತ್ತೆಂಟು.
ಹಾಂ, ಐವತ್ತೆಂಟು ಸಾವಿರ ಜಾಸ್ತಿ ಆಗಿದೆ.
ಈಗೆಲ್ಲ ಬೀಜದ ಕರುಗಳು ರೇಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟವೆ. ಮೊದಲ ಥರ ಇಪ್ಪತ್ತೈದು ಮೂವತ್ತು ಸಿಗಲ್ಲ.
ಹಾಂ, ಜಾಸ್ತಿ ಆಗಿದೆ. ಫುಲ್ಲು ರ್ಯಾಶ್ ಆಗ್ಬಿಟ್ಟವ್ನು ಸರ್ ಇವನು.
ಹೌದಾ?
ಅವ್ರ ಹತ್ರ ಸೈಲೆಂಟ್ ಆಗಿತ್ತು, ಈಗ ಫುಲ್ ರ್ಯಾಶು.
ಹಾಂ ಹಾಂ, ಚೆನ್ನಾಗಿ ನೀವು ಆರೈಕೆ ಮಾಡ್ತೀರಾ, ತಿಂಡಿ ಎಲ್ಲ ಕೊಡ್ತೀರಾ?
ಹಾಂ, ಇಲ್ಲ ಹೊಸ ಜಾಗ ಸ್ವಲ್ಪ ಡಲ್ ಆತವೆ.
ಅದೇ ಅದೇ, ಹೊಸ ಜಾಗ ಇರುತ್ತೆ ಒಂದೇ ಒಂದಿನ, ಆಮೇಲೆ ಸರೋಗ್ಬಿಡ್ತದೆ. ನಿಮ್ಮನೆ ಯಾವಾಗಲೂ ಬೀಜ ಬೆತ್ತಿನವ್ರು ಇರುತ್ತಾ?
ಇರ್ತಾವೆ ಸರ್.
ನಿಮ್ಮ ಊರ ಹೆಸರು ಹೇಳಿ ಇನ್ನೊಂದು ಸರಿ.
ಡಿ ಶೆಟ್ಟಳ್ಳಿ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು.
ಹಾಂ ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಇಲ್ಲ ಸರ್, ಫ್ರೀ ಫ್ರೀ.
ಫ್ರೀ.
ಯಾರು ಯಾರಾದರೂ ಬರ್ಬೋದು, ಫ್ರೀ.
ಹೌದಾ? ಫ್ರೀ.
ಹಳ್ಳಿ ಕರವರಿ ಹಸುಕೆ.
ಓಕೆ, ಹಳ್ಳಿಕಾರ ಹಸುಗೆ ಫ್ರೀ.
ಓಕೆ, ಫ್ರೀ, ಯಾರಾದರೂ ಬರ್ಬೋದು.
ನೋಡಿ, ಖುಷಿ ಆಗ್ತದೆ. ಅದೇ ಅದೇ, ತಳಿ ಉಳಿಬೇಕು ಅಂತ ನಿಮ್ಮ.
ಹ್ಞೂ, ಉಳಿಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ.
ಹಾಂ,
ಎಲ್ಲ ಸಾಕಲಿ, ಎಲ್ಲ ಸಾಕಿ ಅವರೂ ದನ ಕಟ್ಟೋರಾಗಲಿ.
ಅದೇ ಅದೇ. ಹಾಂ, ಒಳ್ಳೇದು ಒಳ್ಳೇದು.
ಯಾರಾದರೂ ಬಂದು ಹರ್ಸ್ಕೊಂಡು ಹೋಗ್ಬೋದು.
ಓಕೆ ಓಕೆ, ನಿಮ್ಮ ನಂಬರ್ ಕೊಟ್ಟಿರ್ತೀವಿ, ಯಾರಾದರೂ ಬರೋರು ಇದ್ರೆ ಆ ಕಡೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಓಕೆ, ಮಾಡಿ. Thank you.
Sir ಬನ್ನಿ ಸರ್.
ಹಾಂ
ನಮ್ಮ ಸ್ನೇಹಿತರು ನೇಲ್ಗಟ್ಟೆಯಿಂದ ಇನ್ನು ಚೆನ್ನೇಗೌಡ ಅಂತ ಇವ್ರು ಬಂದಿದ್ದಾರೆ ಸರ್.
ಹಾಂ ಹಾಂ
ಇವ್ರಿಗೆಲ್ಲನೂ ಹಳ್ಳಿಕಾರ್ ತಳಿ ಮೇಯಿಸಿ ಒಳ್ಳೆ ವ್ಯವಸಾಯ ಮಾಡಿ ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗಿ ಇವರು siddaganga jatre ಬಂದಿದ್ದಾರೆ.
ಹಾಂ ಹಾಂ, ಭಾಳ ಪ್ರೀತಿ. ಹಾಂ ಹಾಂ ಹಾಂ,
ಅದರಿಂದ ನಾವೆಲ್ಲ ಪ್ರಚಾರ ಮಾಡ್ತೀವಿ ಸರ್.
ವ್ಯಾಪಾರಿಕರಲ್ಲ, ವ್ಯವಸಾಯಗಾರರು.
ಅದೇ ಅದೇ, ವ್ಯವಸಾಯಗಾರರು.
ಅದೇ ವ್ಯವಸಾಯಗಾರರು
ದೊಡ್ಡಬಳ್ಳಾಪುರದ ಪಕ್ಕ ನೇರ್ಲಘಟ್ಟ.
ನೇರಳೆಘಟ್ಟ. ಹಾಂ, ಹಲ್ಲು ಎರಡಲ್ಲ?
ಎರಡಲ್ಲಿ ಈಗ
ಏನು ಹೇಳ್ತೀರಣ್ಣ ರೇಟು?
ಒಂದು ಎಪ್ಪತ್ತು,
ಒಂದು ಎಪ್ಪತ್ತಾ? ಹಾಂ ಹಾಂ ಹಾಂ,
ಒಂದು ಎಪ್ಪತ್ತು ಬಾ.
ಚೆನ್ನಾಗಿದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
Double nine eight double six triple one zero six.
Okay.
ಹಾಂ
ಹಸುಕರು.
ನೋಡಿ ಸರ್,
ಹಾಂ, ಹಸುಕರು.
ಹಳ್ಳಿಕಾರ್ ಎತ್ತುಗಳು ಹೋರಿಗಳು ತಗೊಳ್ಳೋದಕ್ಕಿಂತ ಹಸು ಕರು ತಗೊಳ್ಳೋದಕ್ಕೂ ಕೂಡ ನಾನು ಭಾರಿ ಪ್ರೇರೇಪಿಸ್ತಾ ಇದ್ದೀನಿ ಸರ್.
ಹಾಂ, ಹೌದೌದು.
ಇದರಿಂದ ಒಂದು ಹಸು ಒಂದು ಕರುಗೆ ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಹಾಂ, ನಿಮ್ಮ ಹೆಸರು ಹೇಳಿ ಅಣ್ಣ.
ನಾವೇ
ಚಿನ್ನಗಯ್ಯ, ಚಿಕ್ಕದೊಡ್ಡವಾಡಿ.
ಚೆನ್ನಯ್ಯವ್ರು. ಯಾವ ಊರು? ಚಿಕ್ಕದೊಡ್ಡವಾಡಿ, ಇಲ್ಲಿ ಕೋಲಾರ ಹೋಬಳಿ.
ಹ್ಞೂ ಹ್ಞೂ ಕೊಡಾರ ಹೋಗ್ತೀವಿ.
ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ಹಾಂ, ನಲ್ವತ್ತೈದು ಸಾವಿರ.
ಹಸುಕರು. ಎಷ್ಟನೇ ಸೂಲು?
ಎರಡನೇ ಸೂಲು.
ಎರಡನೇ ಸೂಲಾ?
ಹ್ಞೂ.
ಹಾಂ,
ನಮ್ಮಪ್ಪ ಸ್ವಲ್ಪ ಮೇಸಿಲ್ಲ.
ಕರು ಎಂತ ಓರ್ಗರನಾ?
ಹಾಂ, ಓರಿ ಸರ್, ಚೆನ್ನಾಗಿದೆ, ಒಳ್ಳೆ ವಂಶ ಇದೆ,
ಓರಿಕರ. ಹಾಂ, ಚೆನ್ನಾಗಿದೆ ಅನ್ಕೊಂಡ್ರೆ ಅಲ್ಲ?
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಹಾಂ, ಅದೇ.
ನೋಡಿ ಸರ್,
ಒಳ್ಳೆ ಕರ. ಎಂಟು ಕರ ಆಗಿದ್ದಿದ್ರೆ
ಹಾಂ,
ಎಷ್ಟಪ್ಪ ಒಂದು ಮೂರು ತಿಂಗಳಾಗಿದೆ, ನಾಲ್ಕು ತಿಂಗಳಾಗಿದೆ, ಮೂರು ತಿಂಗಳಾಗಿದೆ.
ಇವತ್ತೆಷ್ಟು
ಅದೇ ಅದೇ.
ಇಲ್ಲ, ಎಂಟು ಕರ ಆಗಿದ್ರೆ ನಾನೇ ಬಿಡ್ತಾ ಇರಲ್ಲ ಇದ್ರೆ.
ಹೌದಾ?
ಹಾಂ, ಬಿಡ್ತಾ ಇರಲ್ಲ ಸರ್.
ನೀವೇ ಎತ್ಗೆ ಹೊಡ್ತಿದ್ರಿ?
ಈಗುದ್ದು ಈಗೂ ತಗೊಳ್ಳೋಣ ನೋಡೋಣ
ಹಾಂ
ಸರ್. ಕೆಂಪನಹಳ್ಳಿ ನಮ್ಮ ಸ್ನೇಹಿತರೆ ಸರ, ಇವರು ಬದಲಾವಣೆ ಮಾಡ್ಕೊಬೇಕು ವರ್ಷಕ್ಕೊಂದ್ಸಾರಿ.
ಹಾಂ ಹಾಂ, ಹೌದಾ?
ಹಳ್ಳಿಕಾರ್ ತಳಿನ ಹೊಸ ಹೊಸ ಇದ್ ರೀತಿಯಲ್ಲಿ ತಗೊಂಡು ಮಾರಿ ಲಾಭ ಸಂಪಾದನೆ ಮಾಡೋದು ಅಥವಾ ಒಳ್ಳೆ ತಳಿ ಸಾಕಿ ಜನಗಳಿಗೆ ಕೊಡೋದು, ಆ ಥರ ಮಾಡ್ತಾರೆ ಸರ್.
ಹಾಂ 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 ಹಾಂ.
ಇವರು ನಮ್ಮ ಸ್ನೇಹಿತರಿದ್ದಾರೆ.
ಅಣ್ಣ ಅಲ್ಲೂ ಆರಲ್ಲ?
ಆರಲ್ಲ ಸರ್,
ಏನು ಹೇಳಿದೆ ವ್ಯಾಪಾರ?
ಒಂದೂವರೆ ಹೇಳಿದ್ವಿ
ಒಂದೂವರೆ ಹೇಳ್ತಾ ಇದ್ದೀನಿ. ಇವತ್ತು ಬಂದ್ರಾ ನಿನ್ನೆ ಬಂದ್ರಾ?
ನಿನ್ನೆ ಸಾಯಂಕಾಲ ಸರ್.
ಹಾಂ ಹಾಂ ಹಾಂ, ಪರವಾಗಿಲ್ಲ. ವ್ಯಾಪಾರ ಸ್ವಲ್ಪ ಬಂದಿದ್ದಾರಾ?
ಹಾಂ, ಬಂದವ್ರಿ ಸರ್, ಕೇಳ್ತಾರೆ.
ಕೇಳ್ತಾ ಇದ್ದಾರೆ. ಹಾಂ, ಅದೇ ಅದೇ. ನಾಳೆಗೆಲ್ಲ ಪಿಕಪ್ ಆಗಿಬಿಡುತ್ತೆ. ಇವತ್ತೆಲ್ಲ ಸ್ವಲ್ಪ ಕೇಳ್ಕೊಂಡು ಓಡ್ತಿರ್ತಾರೆ.
ಹಾಂ ಹಾಂ, ನಾಳೆ.
ನಾಳೆಗೆ ಅದು ಶಿವರಾಜ್ ಅವರೇ ದೊಡ್ಡಗಳು.
ಬನ್ನಿ ಸರ್, ಅದೆಲ್ಲನೂ ಒಂದು ಶಿರಾ ಕಡೆದು ಸರ್, ಇದು ಶಿರಾ ಕಡೆಯವರು ಇವರು ನಮ್ಮ ಸ್ನೇಹಿತರು ಶಿವರಾಜ್ ಅಂತ.
ಹಾಂ, ಅದೇ ಅದೇ. ಹಾಂ,
ಅವ್ರು ನೋಡಿ ಭಾರಿ ಲಾಟು ಸೈಜ್ ಇರೋಂಥ ತಗೊಂಬಂದಿದ್ದಾರೆ.
ಎಷ್ಟಲ್ಲಣ್ಣ?
ಆರಲ್ಲು
ಆರಲ್ಲು. ವ್ಯಾಪಾರ ಏನು ಹೇಳ್ತೀರಾ?
ಒಂದು ಅರವತ್ತು.
ಒಂದು ಅರವತ್ತು. ನಿಮ್ಮ ಕಡೆ ಕೊಂಬುಗಳು ಹಿಂಗೆ ಬರೋದಲ್ಲ ಆಯ್ತುಗಳಿಗೆ?
ಹಾಂ, ಇಲ್ಲ ಇಲ್ಲ, ಮಾಮೂಲಿ ಎಲ್ಲ ಬರ್ತವೆ. ನಾವು ಹೆಂಗೆ ಬೇಕಾದ್ರೆ ಬೆಂಡ್ ಮಾಡ್ಬೋದು.
ಹಾಂ ಹಾಂ, ನೀವೇ ಮಾಡಿಸಿಲ್ವಾ?
ಹಾಂ ಹಾಂ, ನಾನು ಮಾಡ್ತೀನಿ.
ನಿಮ್ಮ ಕಡೆ ಮಾಡಿಸಲ್ವಾ?
ಕೆಲವ್ರಿಗೆ ಹಿಂಗೆ ಇರ್ಬೇಕು ಸರ್.
ಅದೇ ಅದೇ, ಹೆಂಗಿದ್ದು ಹಂಗೆ ಇರ್ಬೇಕು, ಅದು ಮಾಡ್ಸೋಕೆ ಹೋಗಲ್ಲ.
ಹಿಂಗೆ ತಮಿಳ್ನಾಡಿನಲ್ಲಿ ಕೂಡ ಈ ಕೊಂಬನ ಬಲೆ ಭ್ರಮಿಸ್ತಾರೆ ಸರ್.
ಹಾಂ, ಹೌದಾ? ಓಕೆ.
ಅವ್ರ ಕೊಂಬು, ಹೆಗಲು,
ಹಾಂ
ಏಯ್.
ಗೋಪುರ ಇದೆಲ್ಲಾನು ಅವ್ರಿಗೆ ಭಾರಿ ಇಂಪಾರ್ಟೆಂಟ್ ಸರ್.
ಹಾಂ ಹಾಂ
ಸಿದ್ಧಗಂಗೆ ಜಾತ್ರೆಯಲ್ಲಿ ನೀರಿನ ಕೊರತೆ ಇಲ್ಲ ಸರ್.
ಹಾಂ ಹಾಂ
ಈ ಕಡೆ ಮಠದಿಂದಾನು ಕೊಡ್ತಾರೆ, ಸಮಾಜ ಸೇವಕರು ಕೊಡ್ತಾರೆ.
ಹಾಂ ಹಾಂ
ಇಲ್ಲಿ ಮತ್ತ ಇಲ್ಲಿ ಅಂತೂ ನೀರಿನ ಒಂದು ಪ್ರವಾಹನೇ ತೋರಿಸ್ತಾರೆ.
ಹಾಂ, ಎಲ್ಲ ಕಡೆನೂ ನಲ್ಲಿ ಹಾಕ್ಬಿಟ್ಟಿದ್ದಾರೆ, ಭಾಳ ಖುಷಿ ಆಗುತ್ತೆ.
ಎಲ್ಲ ಕಡೆ ನಲ್ಲಿಗಳು ಇದ್ದಾವೆ.
ಹಾಂ, ಟ್ಯಾಂಕರ್ಗಳಿದ್ದಾವೆ.
ಮೇಲಾಗಿ ಇವರು ಎಲ್ಲ ಬೀದಿ ಬೀದಿಗೂ ಬಂದು ರೈತರನ್ನ ಕೇಳಿ ಕೇಳಿ ನೀರು ಕೊಡ್ತಾ ಇದ್ದಾರೆ ಸರ್.
ಹಾಂ, ಹೌದೌದು. ಅಣ್ಣ ಯಾವತ್ತು ಬಂದಿದ್ದೀವಿ? ನಿನ್ನೆನೇ ಇವತ್ತಾ?
ಇವತ್ತೇ ಬಂದ್ವಿ ಸ್ವಾಮಿ.
ಹೌದಾ?
ಈಗ ನಿಮ್ಮ ಒಂದು ಇದನ್ನ ವಿಡಿಯೋ ನೋಡಿದ್ವಿ, ಜಾತ್ರೆ ಸೇರ್ಬಿಟ್ಟಿದೆ ಅಂದ್ಬಿಟ್ಟು ನಾವು ಕೆಲವ್ರಿಗೆಲ್ಲ ಹೇಳಿ ಒಂದು ಲೋಡುವಷ್ಟು ದನಗಳನ್ನ ಹೊಡ್ಸ್ಕೊಂಡ್ಬಂದು ನಾನು ನಿಮ್ಮನ್ನು ಕಾಣಬೇಕು ಅಂತ ಕಾಣ್ತಾ ಇದ್ದೀನಿ ಸ್ವಾಮಿ.
ಹಾಂ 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 ಹಾಂ, ಜಾತ್ರೆ ಭಾಳ ಚೆನ್ನಾಗಿ ಸೇರಿದೆಯಲ್ಲ?
ಫಸ್ಟ್ ಕ್ಲಾಸಾಗಿ ಸೇರಿದೆ ಸರ್ ಈ ಸಾರಿ.
ಇನ್ನೂ ಬರುತ್ತೆ, ಇನ್ನೂ ಇವತ್ತು ಫುಲ್ ಆಗ್ಬ.
ಇನ್ನೂ ಸೇರ್ತದೆ. ಗಿರಾಕಿಗಳು ಸಿಕ್ಕಾಪಟ್ಟೆ ಇದ್ದಾರೆ, ವ್ಯಾಪಾರಸ್ಥರು ಇದ್ದಾರೆ, ಆಮೇಲೆ ನಮ್ಮ ಮಾಲೀಕರಂತೂ ಸಿಕ್ಕಾಪಟ್ಟೆ ಇದ್ದಾರೆ.
ಹೌದಾ? ಹಾಂ,
ಭಾರಿ ಸ
siddaganga jatre ಅಂದರೆ ಅದೊಂದು ಖುಷಿ ರೈತರು ಬರೋಕೆ ಇಲ್ಲಿಗೆ.
ಅದು ವಿಶೇಷವಾಗಿ ನಮ್ಮ ಇದು ಸಿದ್ಧಗಂಗೆ ಜಾತ್ರೆ ಅಂದರೆ ಇಲ್ಲಿನ ಒಂದು ಇತಿಹಾಸನೇ ಎತ್ತಿ ಸಾರಿಸ್ತದೆ ಸಾರ್ತದೆ ಸರ್.
ಹೌದೌದು. ಹಾಂ, ಹೌದಾ? ಹೇಳಿ ಒಂದು ಸ್ವಲ್ಪ ನೀವೇ.
ಏನು ಸರ್ ಅಂದರೆ, ತ್ರೇತಾಯುಗದಲ್ಲಿ ಆದರ್ಶ ಪುರುಷನಾಗಿ ಶ್ರೀರಾಮಚಂದ್ರ ಇದ್ದ.
ಇದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಧರ್ಮಮೂರ್ತಿಯಾಗಿ ಮೆರೆದ.
ಹಾಂ,
ಕಲಿಯುಗದಲ್ಲಿ ನಮ್ಮ ಸಿದ್ಧಗಂಗೆಯಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಶತಾಯುಷರಾಗಿ ನಡೆದಾಡುವ ದೇವರಾಗಿ ಇಲ್ಲಿ ದಾಹೋ ದಾಸೋಹದ ಪುಣ್ಯಮೂರ್ತಿಯಾಗಿ, ವಿದ್ಯಾದಾನದ ಪುಣ್ಯಮೂರ್ತಿಯಾಗಿ ಇಲ್ಲಿ ಇದ್ದಿದ್ರಿಂದ ಅವರ ಒಂದು ಆಶೀರ್ವಾದ ಮತ್ತು ಅವರ ಪ್ರಚ ಪ್ರವಚನಗಳಲ್ಲಿ ಮಕ್ಕಳೆಲ್ಲಾನು ಚೆನ್ನಾಗಿ ಓದಿ ಸಾವಿರಾರು ಜನ ಒಂದೇ ವೇದಿಕೆಯಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾ ಜನಗಳಿಗೆ ಹೃದಯ ತುಂಬಿಸ್ತಾರೆ.
ಹೌದೌದು. ಹಾಂ ಹಾಂ, ಹೌದು. ಹಾಂ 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 ಹಾಂ
ಮೇಲಾಗಿ ಇಲ್ಲಿ ವಿಭೂತಿ ಧಾರಣೆ ಮಾಡ್ಕೊಂಡ್ರೆ, ಆ ವಿಭೂತಿ ಮುಟ್ಕೊಂಡ್ರೆ ಬೆಣ್ಣೆ ಇದ್ದಂಗಿರ್ತದೆ, ಅಷ್ಟು ಸುಮಧುರವಾಗಿ ನಮ್ಮ ಹಣೆಯಲ್ಲಿ ಕಾಣಿಸ್ತದೆ ಸ್ವಾಮಿ.
ಹಾಂ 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 ಹಾಂ
ಇದಕ್ಕಿಂತ ಬೇರೆ ಎಂಥದ್ದು ಇಲ್ಲ. ಎಲ್ಲಿ ಇತಿಹಾಸ ಇರ್ತದೆ ಅಲ್ಲಿ ಯಾವುದೋ ಒಂದು ವಿಚಾರ ಎತ್ತಿ ಮೆರೀತದೆ ಸ್ವಾಮಿ.
ಹಾಂ ಹಾಂ, ಹೌದೌದು.
ಆಮೇಲೆ ಇಷ್ಟಾಗಿ ಅವರ ಒಂದು ಇದ್ರ ಮೇಲೆ ಜಾತ್ರೆ ಚೆನ್ನಾಗಿ ನಡೀತಾ ಇದೆ.
ಹಾಂ, ಅವರು ಅಯ್ಯೋ, ಅವ್ರಿಗೆ ಹಳ್ಳಿಕಾರು ಮತ್ತು ನಮ್ಮ ನಾಟಿ ದನಗಳು ಅಂದ್ರೆ ಭಾಳ ಪ್ರೀತಿ ಸ್ವಾಮೀಜಿಗಳಿಗೆ.
ಹೌದು ಸರ್, ಬರೀ ಹಳ್ಳಿ ಕಾರ್ಯ ಅಲ್ಲ, ನಮ್ಮ ರಾಜ್ಯದಲ್ಲಿ ಐದಾರು ಜಾತಿ ತಳಿಗಳಿದಾವೆ.
ಹಾಂ, ಅದೇ. ಹೌದೌದು.
ಅಮೃತಮಹಲ್ ಇದೆ, ಗಿರ್ ಇದೆ, ಕಿಲಾರಿ ಇದೆ, ಆಮೇಲೆ ಮಲ್ಲಿಕಾ ಇದೆ.
ಕಿಲಾರ್ ಇದೆ, ಗಿರ್ ನಮ್ದಲ್ಲ. ಹಾಂ, ಗಿರ್ರು. ಹಾಂ,
ಎಲ್ಲ ಇದ್ದುಕೊಂಡು ಕೂಡ ಜಾಸ್ತಿ ಮಾತಾಡೋದು ಹಳ್ಳಿಕಾರ ಅಂತ ಬಂದ್ಬಿಡ್ತಾರೆ.
ಅಲ್ಲ, ಇರಲಿ ಇರಲಿ, ಎಲ್ಲ ಎಲ್ಲನೂ ನಮ್ಮ ನಮ್ಮ ತಳಿ ಬಗ್ಗೆ ಇದಿರಬೇಕು.
ಅಮೃತಮಹಲ್ನಲ್ಲಿ ಅಮೃತಮಹಲ್ ಇದರಲ್ಲಿ ಕೆಲಸ ಮಾಡಿ ನೋಡ್ಬೇಕು ಸರ್, ಭಾರಿ ಗಟ್ಟಿಮುಟ್ಟಾದ ದನ ಇದು, ಶೋಕಿ ದನ ಸರ್ ಹಳ್ಳಿಕಾರು.
ಹಾಂ ಹಾಂ
ಅದರಿಂದ ನಾವೆಲ್ಲ ಹೇಳೋವಾಗ ಹೇಳುವಾಗ ಎಲ್ಲ ತಳಿ ಕಟ್ಕೊಂಡು ನಿಮ್ಮ ಒಂದು ಸಂತೋಷನ ಅದರ ಮೇಲೆ ವ್ಯಕ್ತವಾಗ್ಲಿ ಅಂತ ಹೇಳ್ತೀವಿ ಸ್ವಾಮಿ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ವ್ಯಾಪಾರ ಹೆಂಗೆ ಚೆನ್ನಾಗಿ ನಡೀತಿದೆಯಲ್ಲ?
ವ್ಯಾಪಾರ ಫಸ್ಟ್ ಕ್ಲಾಸಾಗಿ ನಡೀತಾ ಇದೆ.
ವ್ಯಾಪಾರ ಶುರು ಬಂದರೆ ನಾಳೆಯಿಂದ ಫುಲ್ ಝೂಮಲ್ಲಿ ಆಗ್ಬಿಡುತ್ತೆ ವ್ಯಾಪಾರ.
ಹೌದು ಸರ್,
ಮತ್ತು ನೀವು ಎಷ್ಟು ದಿನ ಇರ್ತೀರಾ?
ನಾನು ಮೂರು ದಿವಸ ಇರ್ತೀನಿ.
ಹೌದಾ?
ಇನ್ನು ನನ್ನ ಅನೇಕ ಜನ ಸ್ನೇಹಿತರುಗಳು ಕರೆದಿದ್ದಾರೆ, ಮಾತಾಡ್ಕೊಂಡು ಹೋಗ್ಬೇಕು.
ಹಾಂ
ನಾನು ತಗೊಂಡಿರುವಂಥ ಒಂದು ಕರು ಅದ್ರ ಜೊತೆಗೆ ಹಾಕಿ ಇಲ್ಲಿ ಯಾರಾದರೂ ಬಂದು ಕೇಳಿದ್ರೆ ಆ ಹಳ್ಳಿ ಕಾರಿದ ಪರಿಚಯ ಮಾಡಿಸ್ತಾ ಅವ್ರಿಗೆ ಕೊಡ್ತೀನಿ ಸರ್.
ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
ನಂದು mobile number double nine double zero three zero one nine seven six. ನಮ್ಮ ಸಿದ್ಧಗಂಗೆ ಜಾತ್ರೆದು ಎಷ್ಟು ಹೇಳಿದ್ರು ನಮಗೆ ತೀರ್ದು ಸರ್.
ಹಾಂ ಹಾಂ
ನೋಡಿ ಸರ್, ಆ ಮಠದ ಹತ್ರ ಆ ದಾಸೋಹದ ಕೆಲಸಗಳಲ್ಲಿ ಅನೇಕ ಜನ ಕೂತು ನೋಡಿ ಸರ್ ಮೈ ಮರೆದುಕೊಂಡು ಎಲ್ಲ ಸಹಾಯ ಮಾಡ್ತಾರೆ ಸರ್.
ಹಾಂ, ಹೌದು. ಹಾಂ
ದೇವಸ್ಥಾನದಿಂದ ಹಿಡ್ಕೊಂಡು ತರಕಾರಿಯಿಂದ ಹಿಡ್ಕೊಂಡು ಎಲ್ಲ ಇದರಲ್ಲೂ.
ಹಾಂ ಹಾಂ
ನಾನು ಮಹಾಭಾರತದಲ್ಲಿ ಜನ್ಮೇಜ ರಾಜನೊಬ್ಬನೇ ಅಂದ್ಕೊಂಡಿದ್ದೆ, ಯಾಕಂದ್ರೆ ಅವ್ರು ಬಂಗಾರದ ತಟ್ಟೆಯಲ್ಲಿ ಊಟ ಬಡಿಸ್ತಿದ್ರಂತೆ.
ಹಾಂ
ನಮ್ಮ ಸ್ವಾಮೀಜಿ ಒಂದು ಇದರಲ್ಲಿ ಎಲೆ ಹೋಗಿ ತಟ್ಟೆ ಬಂದಿದೆ ಸರ್, ಎಲೆಗಳಲ್ಲಿ ಬಡಿಸ್ತಾ ಇದ್ರು, ಅವಾಗೂ ಬರ್ತಾ ಇದ್ದೆ.
ಹಾಂ ಹಾಂ ಹಾಂ
ನಾನು ಸರ್ಕಾರಿ ನೌಕರನಾಗಿದ್ದಾಗ ಕೂಡ ನಾ ಅವ್ರ ಪಾದನ ನನ್ನ ಕಣ್ಣಿಗೆ ಒತ್ಕೊಂಡು ನಾನು ಪುನೀತನಾಗಿದ್ದೀನಿ.
ಹಾಂ ಹಾಂ
ಇಲ್ಲಿ ತಟ್ಟೆ ಊಟ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಆಗ್ತಾರೆ ಸರ್.
ಹಾಂ
ಇಂಥ ಒಂದು ಪುಣ್ಯಕೋಟಿ, ಇಂಥ ಜಾಗದಲ್ಲಿ ಆ ಸಿದ್ಧಲಿಂಗೇಶ್ವರ ಎಲ್ಲರನ್ನೂ ಕಾಪಾಡಲಿ ಅಂತ ಹಳ್ಳಿಕಾರ್ ತಳಿ, ಅಮೃತಮಹಲ್ ತಳಿ ಸಾಕುವಂತ ಎಲ್ಲ ರೈತಾಪಿರಿಗೂ ನನ್ನ ಒಂದು ವಂದನೆಗಳು ಸ್ವಾಮಿ.
ಹಾಂ.